ನಾನು ಕೂಡ ಭಾಳ ಸ್ಪಷ್ಟವಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ ವ್ಯಕ್ತಪಡಿಸ್ತೀನಿ. ಪಿಪಿಪಿ ಮಾಡೆಲ್ ಮೇಲೆ ಮಾಡ್ತಕ್ಕಂಥದ್ದು ಮೊದಲೇ ಮಾಡಬೇಕಾಗಿತ್ತು. ಇಡೀ ರಾಜ್ಯದಲ್ಲಿ ಯಾವುದೂ ಪಿಪಿಪಿ ಮಾಡೆಲ್ ಮಾಡಿಲ್ಲ. ಆದರೆ ಬಿಜಾಪುರಕ್ಕೆ ನೀವು ಪಿಪಿಪಿ ಮಾಡೆಲ್ ಮಾಡ್ತಾಯಿದ್ರೆ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಮೇರೆಗೆ ಇದು ಜನರಿಗೆ ಸಹಾಯ ಆಗೋದಿಲ್ಲ, ಜನರಿಗೆ ಪುನಃ ಶೋಷಣೆ ಆಗ್ತದೆ. ದಯಮಾಡಿ ಸರ್ಕಾರ ಈ ಪ್ರಸ್ತಾವನೆಯನ್ನು ಕೈ ಬಿಡಬೇಕು ಅಂಥೇಳಿ ಸರ್ಕಾರದ ಒಬ್ಬ ಸಚಿವನಾಗಿ ನಾನು ವಿನಂತಿ ಮಾಡ್ತೀನಿ. ಜಿಲ್ಲಾ ಒಬ್ಬ ಶಾಸಕನಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಿವೇದನೆ ಮಾಡ್ಕೊಳ್ತೀನಿ.
ಖರೀದಿ ಒತ್ತಾಯ.
ಮುಂದೆ ಬರ್ರಿ, ಮುಂದೆ ಬರ್ರಿ.
ಬಿಜಾಪುರ, ಕೋಲಾರ ಮತ್ತು ತುಮಕೂರು ಮೂರು ಜಿಲ್ಲೆ ಸರ್, ಮೂರು ಜಿಲ್ಲೆಗೂ ಪಿಪಿಪಿ ಮಾಡಲ್ ಮಾಡೋದು.
ಇಷ್ಟೆಲ್ಲ ಕಾಲೇಜಸ್ಸು ಪ್ರೈವೇಟ್ ಮಾಡಿ ಯಾವ ಕಾಲೇಜು ಏಮ್ಸ್ ಸ್ಟ್ಯಾಂಡರ್ಡ್ನಲ್ಲಿದೆ ಅಂಥ ಕಾಲೇಜಿಗೆ ನೀವು ಪಿಪಿಪಿ ಮಾಡೆಲ್ ಮಾಡೋದು ಸೂಕ್ತ ಅಲ್ಲ. ನೀವು ಬಾಗಲಕೋಟೆಗೆ ಬೇಕಾದರೆ ಪಿಪಿಪಿ ಮಾಡೆಲ್ ಮಾಡ್ಬೋದು, ಯಾಕಂದರೆ 30 ಎಕರೆ ಜಮೀನಿದೆ, 35 ಎಕರೆ ಇದೆ ಅವ್ರಿಗೆ, ಅಲ್ಲಿ ಬೇಕಾದರೆ ಮಾಡಿದರೆ ನಡೀತದೆ. ಇಲ್ಲಿ 126 30 ಎಕರೆ 40 ಇರ್ಬೋದು ಈಗ ಹೆಚ್ಚು ಕಡಿಮೆ 140 ಎಕರೆ ಜಮೀನು ಇಟ್ಕೊಂಡು ಇಲ್ಲಿ ಮೆಡಿಕಲ್ ಕಾಲೇಜ್ ನಡೀತಕ್ಕಂಥ ಎಲ್ಲ ಸವಲತ್ತುಗಳನ್ನು ನಾನೇ ಒಬ್ಬ ಸಚಿವನಾಗಿ ಸೃಷ್ಟಿ ಮಾಡಿದ್ದೆ. ಒಂದು ಟ್ರೋಮಾ ಸೆಂಟರ್ ಮಾಡಿದ್ದೆ,
ಸರಿ.
ಅದಕ್ಕೂ ಕೂಡ ಸಿಬ್ಬಂದಿ ಕೊಡಲಿಲ್ಲ, ಅನುದಾನ ಕೊಡಲಿಲ್ಲ. ನಾನು ಕ್ಯಾಬಿನೆಟ್ನಲ್ಲಿ ಪ್ರತಿ ಬಾರಿ ಧ್ವನಿ ಎತ್ತಾ ಇದ್ದೀನಿ. ಅಲ್ಲಿಂದ ಕ್ಯಾನ್ಸರ್ ಸೆಂಟರ್ ಮಾಡಿದೆ, ಅಂಕಾಲಜಿ ಸೆಂಟರು, ಅದನ್ನು ಅರ್ಧಕ್ಕೆ ಕೈ ಬಿಟ್ಟಿದ್ದಾರೆ. ಇದು ಕೂಡ ನನಗೆ ನೋವಿದೆ. ಸೂಪರ್ ಸ್ಪೆಷಾಲಿಟಿ ಬಿಲ್ಡಿಂಗು 300 ಬೆಡ್ಡಿನ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕಟ್ಟಿಟ್ಟಿದ್ದೀವಿ, ಮಾಡ್ಯುಲರ್ ಓಟಿಗಳನ್ನು ಮಾಡಿದ್ದೀವಿ. ಅದನ್ನು ಕೂಡ ಇವತ್ತು ರಾಜ್ಯದ ಜಿಲ್ಲೆ ಜನರಿಗೆ ಉಪಯೋಗ ಆಗದೇ ಇರತಕ್ಕಂಥ ಸ್ಥಿತಿ ಇಟ್ಟಿದ್ದಾರೆ. ಇದ್ರ ಬಗ್ಗೆ ನನಗೂ ನೋವಿದೆ, ತಾವು ಬರಿಬೋದು.
ಅಲ್ಲ, ಇದು ಕೃತಕ.